ಇವತ್ತು ನಾನು ಮತ್ತೊಮ್ಮೆ ಸಮಾಜ ಸೇವೆಗೆ ಬಂದು ಶಾಸಕನಾದ ನಂತರ ರೈತರ ಜೊತೆ ಒಡಗೂಡಿ ಅವರ ಜೊತೆ ಬದುಕಿನ ಹಲವಾರು ಪಯಣದಲ್ಲಿ ಇದು ಒಂದು ಭಾಗ ಅಂಥೇಳಿ ಇವತ್ತು ನಾನು ಭೂಮಿಗೆ ಇಳಿದಿದ್ದೇನೆ, ಕೃಷಿ ಚಟುವಟಿಕೆಗೆ ಭಾಗವಹಿಸಿದ್ದೇನೆ, ಭತ್ತದ ನಾಟಿ ಮಾಡಿದ್ದೇನೆ, ಅಲುಬೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಎಲ್ಲ ಪ್ರಕ್ರಿಯೆಯನ್ನು ಮಾಡಿರೋಂಥದ್ದು ಸಂತೋಷ ತಂದಿದೆ ಅಂತ ಹೇಳಿ.
ಅಣ್ಣ ಒಂಚೂರು ಒಂಚೂರು ತಲೆ ಐತಿ ತಲೆ.
ಕೈ ಕಾಲು ಬಟ್ಟೆ ಸರಿ ಇಲ್ಲ.
ಎಲ್ಲ ಏನು ಇಷ್ಟು ಹಾಳು ಮಾಡಿದನು? ಎಷ್ಟು ಎಕರೆ ಐತಿ?
ಎಷ್ಟಕ್ಕೆ ಅಂದ್ರೆ ಒಂದಿನ ಚೇರ್ಮನ್ ಕುಜಾರಪ್ಪ, ಆಮೇಲೆ ಚೇಳಹಣ ಅಮಾಸೆ ಚೇಳಹಣ ಅಳಿಮೈ ಯಾರಲ್ಲ ಅವರಿಬ್ಬರು ಊಟ ಮೇಲೆ ಇದು ಕರಿಹುಳಿ ಅಳಿಮೈ ಬಂದ್ಬಿಟ್ಟು
ನಮಸ್ಕಾರ, ನಾನು ಇವತ್ತು ಅಮೃತೂರು ಭಾಗದ ಒಳಗೇರಪುರದಲ್ಲಿ ಒಬ್ಬ ರೈತನ ಜಮೀನಲ್ಲಿ ವಿಶೇಷವಾಗಿ ಭತ್ತದ ನಾಟಿ ವಿಚಾರದಲ್ಲಿ ಪ ಅವರ ರೈತರ ಬದುಕಿಗೆ ಪ್ರಕ್ರಿಯೆ ಯಾವ ರೀತಿ ಅವರ ಚಟುವಟಿಕೆಗಳಿರುತ್ತೆ ಅನ್ನೋದನ್ನು ಎರಡನೇ ವರ್ಷ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಮೊನ್ನೆ ತಾನೇ ಮಾರ್ಕೊಂಡ್ಲಿ ಮತ್ತು ಮಂಗಳ ನೀರು ಜಲಾಶಯದ ಅಚ್ಚುಕಟ್ಟಲ್ಲಿ ನೀರು ಬಿಡಬೇಕು ಅಂತ ನಾವು ಬಿಟ್ಟಾದ ನಂತರ ಇವತ್ತು ಈ ಭಾಗದಲ್ಲಿ ಚಾನಲ್ ಮೂಲಕ ಎರಡು ದಿನ ನೀರನ್ನು ಬಿಟ್ಟು ಅಲ್ಬೇನ ಒಡೆಸಿ ಮಣ್ಣನ್ನು ಮದ ಮಾಡಿಕೊಂಡು ಇವತ್ತು ಏನು ಭತ್ತವನ್ನು ನಾಟಿ ಮಾಡಲಿ ಅಂತ ದಿನದಲ್ಲಿ ನಾನು ರೈತರ ಜೊತೆ ಭಾಗವಹಿಸಿದೆ. ಇವತ್ತು ಭತ್ತ ನಾವು ಯೂಸ್ ಮಾಡ್ತಾ ಇರೋದು ಅರವತ್ನಾಲ್ಕು ಸಿಕ್ಸ್ಟಿ ಫೋರ್ ಭತ್ತ ಅನ್ನೋದನ್ನು ಯೂಸ್ ಮಾಡ್ತಾ ಇದ್ದೇವೆ. ಇದು ಮೂರುವರೆ ತಿಂಗಳು ಬೇಕಾಗುತ್ತೆ ಬೆಳೀಲಿಕ್ಕೆ. ಈ ಒಂದು ಇವತ್ತೇನು ನಾಟಿ ಮಾಡೋಂಥ ದಿನ ಮಣ್ಣಿನ ಒಂದು ವ್ಯವಸ್ಥೆ, ಈ ಒಂದು ಬದ ಹಾಕುವಂಥ ನಿರ್ಮಾಣ ಮತ್ತು ಯಾವ ರೀತಿ ಒಂದು ಸಾಫ್ಟ್ನೆಸ್ ಇರಬೇಕು ಅನ್ನೋದನ್ನು ಅದಕ್ಕೆ ಒಂದು ರೈತರುಗಳು ಅವರ ಕಲ್ತಿರೋಂಥ ಕು- ಕೌಶಲ್ಯದಲ್ಲಿ ಹೇಳ್ಕೊಡ್ತಿದ್ರು. ಇವತ್ತು ನಾನು ಕೃಷಿ ಮಾಡೋಂಥ ಚಟುವಟಿಕೆಗಳಲ್ಲಿ ಭತ್ತವನ್ನು ನಮ್ಮ ಮಹಿಳೆಯರ ಜೊತೆ ಸೇರ್ಕೊಂಡು ನಾಟಿ ಮಾಡಿದೆ. ತದನಂತರ ಇದು ಸುಮಾರು ಆ, ಅದ್ರ ಜೊತೆಗೆ ಇನ್ನು ಕೆಲವು ಇಲ್ಲಿ ಭಾಗದಲ್ಲೆಲ್ಲ ಆಗಲೇ ನೋಡಿ, ಆ ಭಾಗದಲ್ಲಿ ಎರಡು ದಿನದಿಂದ ನೀರು ಬಿಟ್ಕೊಂಡು ಆ, ಅಲ್ಬೆ ಉಪಯೋಗಿಸ್ಕೊಂಡು ಮಾಡಿದ್ರು. ನಾನು ಈ ಭಾಗದಲ್ಲಿ ಅಲ್ಬೆನ ಯಾವ ರೀತಿ ಎತ್ತುಗಳು ಕೆಲಸ ಮಾಡುತ್ತೆ ಅನ್ನೋದನ್ನು ಅವ್ರ ಜೊತೆ ಚಟುವಟಿಕೆಯಲ್ಲಿ ಭಾಗವಹಿಸಿದೆ. ಆ, ನನ್ನ ಒಂದು ವಿಚಾರ ನನ್ನ ತಾಲೂಕಿನ ಜನಕ್ಕೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈಗೆಲ್ಲ ರಾಗಿಯ ಒಂದು ಏನು ಯಾವ ರೀತಿ ರಾಗಿ ಖರೀದಿ ಗ್ಯಾರಂಟಿಯ ಹಿನ್ನೆಲೆಯಲ್ಲಿ ಎಲ್ಲರೂ ರಾಗಿ ಬೆಳೀಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಮೊದಲೆಲ್ಲ ಈ ಅಮೃತೂರು ಭಾಗದಲ್ಲಿ ಕಬ್ಬು ಮತ್ತು ಭತ್ತ ಬೆಳೀತಿದ್ರು. ಈಗ ಭತ್ತದ ಆ, ಕೃಷಿ ಚಟುವಟಿಕೆ ಕಡಿಮೆ ಆಗಿರೋಂಥ ಹಿನ್ನೆಲೆಯಲ್ಲಿ ನಾನು ಸಹ ಬಂದು ಈ ಒಂದು ಚಟುವಟಿಕೆಗಳಿಗೆ ಭಾಗವಹಿಸಿ ಆ, ರೈತರಿಗೆ ಎಲ್ಲ ರೀತಿಯಲ್ಲೂ ನೀವು ಭತ್ತದ ಜೊತೆಗೂ ರಾಗಿ ಜೊತೆಗೆ ಭತ್ತನೂ ಬೆಳಿಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾನು ಕೈ ಜೋಡಿಸಿದ್ದೇನೆ. ಆ, ನನಗೆ ಸಂತೋಷ ಏನು ಅಂತಂದರೆ, ಎಲ್ಲರಿಗೂ ನಿಮಗೆ ನೀರಿನ ಭಾಗ್ಯ ಸಿಗೋದಿಲ್ಲ. ಅದರಲ್ಲಿ ಅಮೃತೂರು ಕಡೆ ಒಂದು ಸ್ವಲ್ಪ ಚ- ಮಾರ್ಕೋನಹಳ್ಳಿ ಡ್ಯಾಮ್ ಇರೋದ್ರಿಂದ, ಮಂಗಳ ಡ್ಯಾಮ್ ಇರೋದ್ರಿಂದ, ನೀರಿನ ತೇವಾಂಶದ ಶಕ್ತಿ ಇರೋದ್ರಿಂದ ನಮ್ಮ ರೈತರುಗಳು ಭತ್ತವನ್ನು ಬೆಳೀಲಿ, ಹೆಚ್ಚಿನ ಒಂದು ಹಣವನ್ನು ಆರ್ಥಿಕವಾಗಿ ಬಲವಾಗಲಿ ಅಂತೇಳಿ ಇವತ್ತು ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ಒಂದು ಸಾಂಕೇತಿಕವಾಗಿ ಅವ್ರ ಜೊತೆ ಕೈ ಜೋಡಿಸಿದ್ದೇನೆ. ನನಗೆ ನಮ್ಮ ತಾತ ಅವರು ಮಾಡ್ತಿದ್ದಂಥದ್ದು ಹೇಳ್ತಿರೋರು. ಆದರೆ ನಮ್ಮ ತಂದೆಯವರು ಕೂಲಿ ಮಾಡ್ಕೊಂಡಾದ್ಮೇಲೆ ಈ ಒಂದು ವ್ಯವಸ್ಥೆಗೆ ಡಾಕ್ಟರ್ ಆದಮೇಲೆ ಬರಲಿಲ್ಲ ನಾವು.